ಸೋಲೂರು ಹೋಬಳಿಯನ್ನ Nelamangala ತಾಲೂಕಿಗೆ ಸೇರ್ಪಡೆಗೆ ಜನ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಸೋಲೂರು ಬಸ್ ನಿಲ್ದಾಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಪಟಾಕಿ ಸಿಡಿಸಿ ಸಂಭ್ರಮ ಆಚರಿಸಿದರು. ಗುರುವಾರದ ಸಂಪುಟದಲ್ಲಿ ಸೋಲೂರನ್ನ ನೆಲಮಂಗಲಕ್ಕೆ ಆಡಳಿತಾತ್ಮಕವಾಗಿ ಸೇರ್ಪಡೆ ಅಂತ ಘೋಷಣೆ ಬಳಿಕ ಖುಷಿ ಇಮ್ಮಡಿಗೊಂಡಿದೆ. ಈ ಹಿಂದೆ Nelamangala ವಿಧಾನಸಭಾ ಕ್ಷೇತ್ರವಾಗಿದ್ದ ಸೋಲೂರು ಅತಂತ್ರವಾಗಿ ಮಾಗಡಿ ತಾಲೂಕು ಮತ್ತು ರಾಮನಗರ ಜಿಲ್ಲೆಗೆ ಆಡಳಿತಾತ್ಮಕವಾಗಿ ಸೇರ್ಪಡೆಯಾಗಿತ್ತು. ಇದೀಗ ಸರ್ಕಾರದ ನಿರ್ಧಾರಕ್ಕೆ Nelamangala ತಾಲೂಕನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರ್ಪಡೆ ಕಾರಣ ಸೋಲೂರಿನ ಮುಖಂಡರಿಂದ ಸಂಭ್ರಮ ಆಚರಣೆ ಜೋರಾಗಿದೆ.
ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯನ್ನು ಮಾಗಡಿ ತಾಲೂಕಿನಿಂದ ಬೇರ್ಪಡಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Nelamangala ತಾಲೂಕಿಗೆ ಸೇರ್ಪಡೆ ಮಾಡೋದಕ್ಕೆ ರಾಜ್ಯ ಸಚಿವ ಸಂಪುಟ ಸರ್ವಾನುಮತದಿಂದ ಒಪ್ಪಿದೆ. ಈ ಸೋಲೂರು ಹೋಬಳಿಯನ್ನು ಮಾಗಡಿ ತಾಲೂಕಿನಿಂದ ಬೇರ್ಪಡಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಂದರೆ Nelamangala ತಾಲೂಕಿಗೆ ಸೇರ್ಪಡೆಗೊಳಿಸಿದರೆ ಸೋಲೂರು ಹೋಬಳಿಯು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆಡಳಿತಾತ್ಮಕವಾಗಿ ಮತ್ತು ಇತರ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿ ಹೊಂದಲು ಅನುಕೂಲವಾಗ್ತದೆ. ಅದಕ್ಕಾಗಿ ಮಾನ್ಯ ಶಾಸಕರು ಇದಕ್ಕೆ ಇದು ಇದರ ಬಗೆಗೆ ಮುಖ್ಯಮಂತ್ರಿಗಳ ಮನವೊಲಿಸಿ ಈ ಒಂದು ಪ್ರಸ್ತಾವನೆಯನ್ನು ಸರ್ಕಾರದಲ್ಲಿ ಇವತ್ತು ಬಂದಿತ್ತು. ರಾಜ್ಯ ಸಚಿವ ಸಂಪುಟ ಇವತ್ತು ಇದನ್ನು ಒಪ್ಪಿ Nelamangala ತಾಲೂಕಿಗೆ ಸೇರ್ಪಡೆಗೊಳಿಸೋದ್ರ ಬಗ್ಗೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಇನ್ನು ಸೋಲೂರು ಹೋಬಳಿಯನ್ನ Nelamangala ತಾಲೂಕಿಗೆ ಸೇರ್ಪಡೆ ಮಾಡಿರುವಂತಹ ವಿಚಾರಕ್ಕೆ ಜನ ಸಾಕಷ್ಟು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿಂದೆ ಏನೆಲ್ಲ ಸಮಸ್ಯೆ ಆಗ್ತಿತ್ತು ಅಂತ?
ಎಸ್ ಸಿಂಚನ, ಏನು ಸೋಲೂರು ಹೋಬಳಿಯನ್ನ Nelamangala ತಾಲೂಕಿಗೆ ಸೇರ್ಪಡಿಸಬೇಕು ಅಂತ ಇವಾಗಿನಿಂದ ಅಲ್ಲ, ಏನು ಸುಮಾರು ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ಈ ಒಂದು ಹರಸಾಹಸವೇ ನಡೀತಾ ಇತ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೋಲೂರು ಹೋಬಳಿಯ ಮತದಾರರು ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಲೋಕಸಭಾ ಕ್ಷೇತ್ರ ಆಗಿರ್ಬೋದು, ಈ ಸಮಯದಲ್ಲಿ Nelamangala ತಾಲೂಕಿಗೆ ಸೀಮಿತ ಆಗ್ತಾ ಇದ್ರು. ಉಳಿದಂತೆ ಇನ್ನ ಕಂದಾಯ ಇಲಾಖೆ, ಆ ಜಮೀನು ಇಂತಹ ವಿಷಯದಲ್ಲೆಲ್ಲ ದಾಖಲೆಗಳಲ್ಲೆಲ್ಲ ಇದು ಮಾಗಡಿ ತಾಲೂಕು ಅಂತ ಆ ತೋರಿಸ್ತಾ ಇತ್ತು. ಇಲ್ಲಿ ರೈತರು ಹಾಗೂ ಜನಸಾಮಾನ್ಯರು ಎರಡ ಮಧ್ಯ ಎರಡರ ಮಧ್ಯೆ ಸಿಕ್ಕಿ ಹಾಕಿಕೊಂಡು ಒಂದ್ ಒಂದು ಒಂದು ರೀತಿ ಒತ್ತಲಾಟವನ್ನೇ ಅನುಭವಿಸ್ತಾ ಇದ್ರು. ಈಗ ಅದೆಲ್ಲದಕ್ಕೂ ಒಂದು ಪರಿಹಾರ ಸಿಕ್ಕಂತೆಯೇ ಆಗಿದೆ. ಇನ್ನೊಂದು, ಇಲ್ಲಿ ಆ ರಾಜಕೀಯವಾಗಿ ಹಾಗೂ ಬೇರೆ ಬೇರೆ ರೀತಿಯ ಕಚ್ಚಾಟಗಳು ಕೂಡ ನಡೀತಾ ಇತ್ತು. ನಾ ಮುಂದು ತಾ ಮುಂದು, ಇದನ್ನ ನಾನ್ ಮಾಡ್ಸಿದ್ದು, ತಾನ್ ಮಾಡ್ಸಿದ್ದು, ನನ್ನ ಅವಧಿಯಲ್ಲಿ ಆಯ್ತು, ಈ ರೀತಿ ಒಂದು ಆರೋಪ ಪ್ರತ್ಯಾರೋಪಗಳ ನಡೀತಾ ಇದ್ದು. ಇದ್ರ ಮಧ್ಯೆ ಏನು ಇತ್ತೀಚೆಗೆ ಆಯ್ಕೆಯಾದಂತಹ Nelamangala ತಾಲೂಕಿನ ಶಾಸಕರಾದ ಎನ್ ಶ್ರೀನಿವಾಸ್ ರವರು ಏನು ಈ ಒಂದು ವಿಷಯವನ್ನ ರಾಜ್ಯ ಸರ್ಕಾರವನ್ನ ಗಮನಕ್ಕೆ ತಂದು ಇದನ್ನ ಎತ್ತಿ ಹಿಡಿದು ಸದ್ಯ ಸೋಲೂರು ಹೋಬಳಿಯನ್ನ Nelamangala ತಾಲೂಕಿಗೆ ಆ ಸೇರಿಸುವ ವಿಷಯದಲ್ಲಿ ಮುನ್ನುಡಿಯನ್ನ ಸಾಧಿಸಿದ್ದಾರೆ. ಏನೊಂದು ಮಾಗಡಿ ಬಾಲನ್ ಒಂದು ವಿರೋಧ ನಡೆಸಿದ್ರು. ಸೋಲೂರು ಹೋಬಳಿಯನ್ನ ಮತ ಅದು ಮಾಗಡಿಗೆ ಸೀಮಿತವಾಗುವಂತೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಅದೆಲ್ಲವೂ ಬದಿಗಿಟ್ಟು ಕೊನೆಗೂ ಏನು ಒಂದು ಸೋಲೂರು ಹೋಬಳಿಯ ಸುಮಾರು ಅರವತ್ತೆಂಟು ಗ್ರಾಮಗಳು Nelamangala ತಾಲೂಕಿಗೆ ಬೇರ್ ಸೇರ್ಪಡೆ ಆಗಿದೆ. ಈ ಈ ಒಂದು ವಿಷಯ ಏನೊಂದು ಎಲ್ಲಾ ಕಾರ್ಯಕರ್ತರು ಹಾಗೂ ರೈತರು ಹಾಗೂ ಸಾರ್ವಜನಿಕರಿಗೆ ಸಂತಸವನ್ನೇ ಮೂಡಿಸಿದೆ.
ಓಕೆ, thank you Karthik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.